ಕರ್ನಾಟಕ ರಾಜ್ಯ ನೇಕಾರ ಸಮುದಾಯ ಒಕ್ಕೂಟ ವತಿಯಿಂದ ಇಂದು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ತೊಗಟವೀರ ಕ್ಷತ್ರಿಯ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ರಾಜ್ಯಾಧ್ಯಕ್ಷರಾದ ಬಿಎಸ್ ಸೋಮಶೇಖರ್ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಡಿ ಲಕ್ಷ್ಮೀನಾರಾಯಣ್, ನೇಕಾರ ಸಮುದಾಯದ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಶ್ರೀಮತಿ ಉಮಾ ಜಗದೀಶ್ ಹಾಗೂ ನೇಕಾರ ಸಮುದಾಯದ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯದ ಪದಾಧಿಕಾರಿಗಳು ಹಾಗೂ ನೇಕಾರ ಸಮುದಾಯದ ಎಲ್ಲಾ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಸಮುದಾಯಗಳ ಒಕ್ಕೂಟದಿಂದ ಮಹಿಳಾ ವಿಭಾಗದಿಂದ ವಿಶೇಷವಾಗಿ 3 ವರ್ಷಗಳಿಂದ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಮಹಿಳಾ ವಿಭಾಗದಿಂದ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ದಿನನೂ ಅವರು ಮಹಿಳಾ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ, ಎಲ್ಲ ಮಹಿಳೆಯರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ. ಈ ಒಂದು ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಮಹಿಳೆಯರಿಗೆ ಒಂದು ಪ್ರಾಮುಖ್ಯತೆ ಕೊಡುವ ನಿಟ್ಟಿನಲ್ಲಿ ಸಂಘಟನೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಇನ್ನೂ ಮಹಿಳೆಯರು ಮುಂದೆ ಬರಲಿ, ಏನೋ ವಿಭಾಗಗಳಲ್ಲಿ ಒಂದು ಸ್ಥಾನಮಾನ ಸಿಗಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ಸರ್, ಇವತ್ತು ಹೊಲಿಗೆ ಯಂತ್ರ ಸಹ ವಿತರಣೆ ಮಾಡಿದ್ರಿ.
ಹೊಲಿಗೆ ಯಂತ್ರ ನಮ್ಮಲ್ಲಿ ನಾವು ಹಿಂದುಳಿದವ್ರಿಗೆ, ನೇಕಾರರು ಹಿಂದುಳಿದವ್ರಿಗೆ ಸೇರಿರೋರು. ಆದರೆ ಅತಿ ಬಡತನದಲ್ಲೇ ಇರೋರ್ನ ಬಂಧುಗಳನ್ನ ಗುರುತಿಸಿ ಅವ್ರಿಗೆ ಹೊಲಿಗೆ ಯಂತ್ರನ ಒಂದು ಅಲ್ಪ ಸಹಾಯ ಆಗಲಿ ಅಂತೇಳಿ ಈ ದಿನ ನಾವು ವಿತರಣೆ ಮಾಡಿದ್ದೇವೆ.
ಎಷ್ಟು ಜನಕ್ಕೆ ಹೊಲಿಗೆ ಯಂತ್ರನ ವಿತರಣೆ ಮಾಡಿ?
ಜನ ಅಂಕಿಅಂಶ ನಾವು ಹೇಳಕ್ ಹೋಗೋದಿಲ್ಲ. ಯಾರು ಅನನುಕೂಲವಾಗಿದ್ದಾರೆ ಅವ್ರು ಗುರುತಿಸಿ ನಾವು ಕೊಡ್ತಾ ಇದ್ದೀವಿ.
ಬರೀ ಹೊಲಿಗೆ ಯಂತ್ರ.
ಮಹಿಳೆ ಸೂಸೈಡ್ ಮಾಡ್ಕೊಂಡು ಸತ್ತೋಯ್ತು.
ಹಾಂ.
ಇವತ್ತು ಸರ್ಕಾರ ಅದ್ರ ಬಗ್ಗೆ ಎಲ್ಲೂ ಧ್ವನಿ ಎತ್ತಲಿಲ್ಲ, ಅಸೆಂಬ್ಲಿಯಲ್ಲಿ ಸಹ ಧ್ವನಿ ಎತ್ತಲಿಲ್ಲ. ಇವತ್ತು ಏನ್ ಹೇಳ್ತೀರಾ ಸರ್ ಈ ಸಮಸ್ಯೆ?
ಆ ವಿಚಾರ ಬಂದ್ರೆ ಅಸಮಾಧಾನ ಇದೆ. ಈಗಾಗಲೇ ಜವಳಿ ಮಂತ್ರಿಗಳು ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದಾರೆ. ಸಾಂತ್ವನ ಹೇಳಿದ್ರೆ ಸಾಲದು, ಮುಂದೆ ಈ ತರ ಅತ್ಯಾಚಾರ ನಡೆದಿದ್ದಂಗೆ ಸರ್ಕಾರ ಗಮನ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ.
ಇವತ್ತು ಸಭೆ ನಡೀತಾ ಇದೆ ಒಕ್ಕೂಟ ಸಭೆ,
ಸರ್, ಆಮೇಲೆ ತಗೊಳ್ಬೇಕಂತೆ.
ಹೇಳಿ ಮೇಡಮ್.
ಮಹಿಳಾ ಒಕ್ಕೂಟದಲ್ಲಿ ಇಡೀ ರಾಜ್ಯದಿಂದ ಹಲವಾರು ಮಹಿಳೆಯರು ಬಂದಿದ್ದಾರೆ. ನೇಕಾರ ಕುಲ ಬಾಂಧವರ ಪ್ರೀತಿಯ ಭಗಿನಿಯರು, ಮಹಿಳೆಯರು ಬಂದಿರೋದು. ನಾವು ಎಲ್ಲ <clears throat> ಮಹಿಳೆಯರನ್ನ ಸೇರಿಸಿ ನೇಕಾರ ಒಕ್ಕೂಟವನ್ನ ಸಂಘಟನೆ ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶ. ಬಹಳಷ್ಟು ಮಹಿಳೆಯರಿಗೆ ಅನಾನುಕೂಲ ಮತ್ತೆ ಅಡಚಣೆಗಳು ನಡೀತಿದೆ, ತೊಂದರೆಗಳು ನಡೀತಿದೆ. ಮೊನ್ನೆ ಬ್ಯಾಡಗಿಯಲ್ಲಿ ಸ್ವಾತಿ ಎಂಬ ಹುಡುಗಿನ ಕೊಲೆ ಮಾಡ್ಕೊಂಡಿದ್ದಾಳೆ, ತಾನೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಬಹಳಷ್ಟು ಬೇಜಾರಾಗುತ್ತೆ. ಒಂದು ಹುಡುಗ ಪ್ರೀತಿಸಿ ಮೋಸ ಮಾಡಿ ಆಕೆ ತನ್ನ ಜೀವನವನ್ನೇ ಪಣ ಇಟ್ಟಿದ್ದಾಳೆ. ನಮ್ಮ ನೇಕಾರ ಮಗು, ಆ ಮಗುವಿಗೆ ಏನಾದ್ರೂ ಒಂದು ಒಳ್ಳೇದ್ ಮಾಡ್ಬೇಕು ಅವರ ಕುಟುಂಬಕ್ಕೆ ಅಂತೇಳಿ ನನ್ನ ಕಳಕಳಿಯ ಮನವಿ. ನಮ್ಮ ಮಹಿಳಾ ಒಕ್ಕೂಟದಿಂದ ಇದನ್ನ ಖಂಡಿಸ್ತೇವೆ. ನಮ್ಮ ಮಹಿಳೆಯರು ಮತ್ತು ನೇಕಾರ ಮಹಿಳೆಯರಿಗೆ ಆಗ್ತಾ ಇರೋ ಅನ್ಯಾಯವನ್ನ ನಾವೆಲ್ಲರೂ ತಡೆಗಟ್ಟಿ ನ್ಯಾಯವನ್ನ ದೊರಕಿಸಿಕೊಡುವಂತೆ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನಮ್ಮ ಮಹಿಳಾ ವಿಭಾಗದ ಅಧ್ಯಕ್ಷಳಾದ ನಾನು.